ಅವಳು ಕಾರ್ತಿಕ್ನ ಗೆಲ್ಸಿ ಅವಳು ಸೋತಿದ್ದ.
ಅವಳು ಸೋತ್ಲು.
ನನ್ನ ಕಡೆಯವ್ರು ಅಲ್ಲ ಅವ್ರು. ನಾನು ಎಷ್ಟೇ ಏನೇ ಹೇಳಿದ್ರು ಅವ್ರು ನನ್ನ ಮಾತಿಗೆ ಬಗ್ಗಲ್ಲ.
ಬಿಗ್ ಮನೆಯಲ್ಲಿ ಈಗ ದುಡ್ಡಿನ ಆಟ ಶುರುವಾಗಿದೆ. ಪಾಯಿಂಟ್ಸ್ಗಳ ಲೆಕ್ಕಾಚಾರದಲ್ಲಿ ಯಾರು ಯಾರನ್ನ ಖರೀದಿ ಮಾಡ್ತಾರೆ, ಯಾರು ಟಾಸ್ಕಲ್ಲಿ ವಿನ್ ಆದರೆ ಯಾರಿಗೆಷ್ಟು ಪಾಯಿಂಟ್ ಸಿಗುತ್ತೆ ಅನ್ನೋದೇ ಲೆಕ್ಕಾಚಾರ ಆಗ್ಬಿಟ್ಟಿದೆ. ಇಲ್ಲಿ ಸಂಗೀತ ಈಗಾಗಲೇ ತಾನು ಹೆಚ್ಚು ಪಾಯಿಂಟ್ಸನ್ನು ಉಳಿಸ್ಕೊಳ್ಳೋದಕ್ಕೋಸ್ಕರನೇ ಕಡಿಮೆ ಪಾಯಿಂಟ್ಸ್ ಕೊಟ್ಟು ಆಟಗಾರರನ್ನು ಖರೀದಿ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ತನಿಷಾ ತನ್ನ ತಂಡದಲ್ಲಿ ಕಾರ್ತಿಕ್ಗೆ ಜಾಸ್ತಿ ಹಣವನ್ನು ಕೊಟ್ಟು ಈಗಾಗಲೇ ಕಾರ್ತಿಕನ್ನು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಮುಂದಕ್ಕೆ ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಗೆದ್ದವರಿಗೆ ಒಂದು ವಾರ ಇಮ್ಯುನಿಟಿ ಸಿಗುತ್ತೆ. ಇದಕ್ಕೋಸ್ಕರನೇ ಎಲ್ಲರೂ ಆ ಒಂದು ಗೆಲುವಿಗಾಗಿ ಮುನ್ನುಗ್ತಾ ಇದ್ದಾರೆ, ಪ್ರಯತ್ನ ಮಾಡ್ತಾ ಇದ್ದಾರೆ. ಇನ್ನು ಈಗಾಗಲೇ ವರ್ತೂರು ಸಂತೋಷ್, ತುಕಾಲಿ ಸಂತೋಷ್, ಪ್ರತಾಪ್ ಹಾಗೇನೆ ನಮ್ರತಾ ಇವರೆಲ್ಲರೂ ಕೂಡ ನಮಗೆ ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅವಕಾಶನೇ ಇಲ್ಲ, ಈಗಾಗಲೇ ಜಾಸ್ತಿ ಇರುವಂಥದ್ದು ಕಾರ್ತಿಕ್ ಹತ್ರ, ಸಂಗೀತ ಹತ್ರ, ವಿನಯ್ ಹತ್ರ, ಇವ್ರಿಗೆ ಮಾತ್ರ ಚಾನ್ಸ್ ಸಿಗುತ್ತೆ. ನಾವೆಷ್ಟೇ ಪಾಯಿಂಟ್ಸ್ ಗಳಿಸಿದ್ರು ಕೂಡ ನಾವು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಟಾಪ್ಗೆ ಬರೋಕೆ ಸಾಧ್ಯನೇ ಆಗಲ್ಲ. ಹಾಗಾಗಿ ಈಗ ನಾವೇನು ಮಾಡಬೇಕು ಅಂತೆಲ್ಲ ತಲೆ ಕೆಡ್ಸ್ಕೊಂಡು ಕೂತಿದ್ರೆ, ಇತ್ ಕಡೆ ಕಾರ್ತಿಕ್ ತನ್ನ ಸೊಂಟಕ್ಕೆ ಪೆಟ್ಟು ಬಿದ್ದಿರೋದ್ರಿಂದ ಟಾಸ್ಕಲ್ಲಿ ಆಡೋಕ್ಕಾಗದೆ ಯಾವ ಟೀಮ್ಗೂ ಕೂಡ ಕಾರ್ತಿಕ್ ಹೋಗೋಕ್ಕಾಗ್ದೇನೆ ತನಿಷಾ ಅವರು ಕೂಡ ಕಾರ್ತಿಕನ ತನ್ನ ಟೀಮಿಗೆ ಕರ್ಕೊಂಡಿಲ್ಲ, ಈ ಕಡೆ ಸಂಗೀತ ಅವರು ಕರ್ಕೋತಾ ಇಲ್ಲ. ಕಾರ್ತಿಕ್ ಉಸ್ತುವಾರಿಯಾಗಿ ಎರಡರ ನಡುವೆ ಸಿಕ್ಕಾಕೊಂಡು ನೂರು ಇನ್ನೂರು ಪಾಯಿಂಟ್ಗೆ ಒದ್ದಾಡ್ತಾ ಇದ್ದಾರೆ. ಹೀಗಿರೋವಾಗ ಯಾರು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ ಮುಂದಕ್ಕೆ ನುಗ್ತಾರೆ, ಇದು ಎಲ್ಲರಲ್ಲಿ ಕುತೂಹಲ ಮೂಡಿಸ್ತಾ ಇದೆ. ಹಾಗಾಗಿ ಬಿಗ್ ಬಾಸ್ ದಿನೇ ದಿನೇ ಇಕ್ಕಟ್ಟಿಗೆ ಸಿಲುಕಿಸುವಂತಹ ಟಾಸ್ಕ್ಗಳನ್ನು ಕೊಟ್ಟು ಕ್ಯಾಪ್ಟನ್ಸಿಯಲ್ಲಿ ಗೆಲ್ಲೋರು ಯಾರು ಅನ್ನೋ ಕುತೂಹಲವನ್ನು ಹೆಚ್ಚಿಸ್ತಾ ಇದ್ದಾರೆ.